ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್ ಮಾತಾಡ್ತಾ ಇದ್ದೇನೆ. ಸುಮಾರು ಎರಡು ವರ್ಷ ಆಯಿತು ಈ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದೆ. ಇವತ್ತು ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ. ಸೊ ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ ಸಕ್ಸಸ್ ಸ್ಟ್ರೀಮ್ ವೆಬ್ಸೈಟ್ ಬಗ್ಗೆ. ನವೆಂಬರ್ ತಿಂಗಳಲ್ಲಿ ತುಂಬಾ ಸದ್ದು ಮಾಡ್ತಾ ಇತ್ತು ಒಂದು ವೆಬ್ಸೈಟ್ ಅಲ್ಲಿ, ಈ ತರ ಅರ್ನಿಂಗ್ ಬರುತ್ತೆ, ಆ ತರ ಅರ್ನಿಂಗ್ ಬರುತ್ತೆ ಅಂತ. ಅರ್ನಿಂಗ್ ಕೂಡ ಮಾಡಿದ್ರು, ಅಪ್ರಾಕ್ಸ್ ಒನ್ ಲ್ಯಾಕ್ ತನಕ ಅರ್ನಿಂಗ್ ಮಾಡಿದ್ರು. ಇದರಲ್ಲಿ ತುಂಬಾ ಜನ ನೋಡಿದ್ದೀನಿ. ಅಂದ್ರೆ ವಾಟ್ಸಪ್ ಅಲ್ಲಿ ನಂಗೆ ಲಿಂಕ್ ಬಂದಿರುವಂಥದ್ದು, ಈ ವೆಬ್ಸೈಟ್ ಲಿಂಕ್ ಸಕ್ಸಸ್ ಸ್ಟ್ರೀಮ್ ಅಂತ. ಇದರಲ್ಲಿ ಅರ್ನಿಂಗ್ ಮಾಡ್ಕೊಳ್ಳಿ, ತುಂಬ ಹಣ ಬರುತ್ತೆ, ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ ಹೇಳ್ತಾ ಇದ್ರು. ವಿಡಿಯೋ ವಿಡಿಯೋ ಇನ್ ಕೇಸ್ ವಿಡಿಯೋ ನೋಡಿದ್ರು ಕೂಡ ಎಷ್ಟು ಬರುತ್ತೆ, ಮುನ್ನೂರು ಮುನ್ನೂರು ರೂಪಾಯಿ ಬರ್ತದೆ. ಒಂದು ಆ್ಯಡ್ ನೋಡಿದರೆ ಮುನ್ನೂರು ರೂಪಾಯಿ, ಆ್ಯಂಡ್ ರೆಫರ್ ಮಾಡಿದರೆ ಫೈವ್ ಹಂಡ್ರೆಡ್ ರುಪೀಸ್. ಅಂದರೆ ಒಂದು ರೆಫರ್ ಮಾಡಿದರೆ ಫೈವ್ ಹಂಡ್ರೆಡ್ ರುಪೀಸ್ ಎಷ್ಟು ಬರುತ್ತೆ ಅಂತ ಹೇಳಿ ನಿಮ್ಗೆ ಇಲ್ಲಿ ಮೇಲ್ಗಡೆ ಹಾಕಿದೆ ನೋಡಿ, ಇಲ್ಲಿ ನೋಡ್ಕೋಬೋದು ನೀವು ವೆಬ್ಸೈಟ್ ಯಾವ್ದು ಅಂತ ಹೇಳಿ. ಸೇಮ್ ದಿಟ್ಟೋ ಇದು ಚೈನ್ ಮಾರ್ಕೆಟಿಂಗ್ ವೆಬ್ಸೈಟ್ ಥರ ಇದೆ. ಇದು ನೋಡಲಿಕ್ಕೆ ಸೇಮ್ ಜೆನ್ಯೂನ್ ವೆಬ್ಸೈಟ್ ಏನಿದೆ ಸೊ ಅದೇ ರೀತಿ ಕಾಣ್ತದೆ. ನಾನು ಕೂಡ ಇದನ್ನು ನಂಬಿದ್ದೆ, ಇದರಲ್ಲಿ ಒಳ್ಳೆ ಹಣ ಮಾಡ್ಬೋದು, ಹಾಗೆ ಮಾಡ್ಬೋದು, ಹೀಗೆ ಮಾಡ್ಬೋದು, ಏನಾದರೂ ಲೈಫ್ ಸೆಟ್ಲ್ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೆ ಇದರಲ್ಲಿ. ಆಮೇಲೆ ಈ ಒಂದು ವೆಬ್ಸೈಟನ್ನು ಹೋಗ್ತಾ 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 ಇದ್ರ ಬಗ್ಗೆ ಒಂದು ರಿವ್ಯೂ ಸಿಕ್ತು ಯೂಟ್ಯೂಬಲ್ಲಿ ಕೂಡ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಬಟ್ ಯೂಟ್ಯೂಬಲ್ಲಿ ಸಿಗಲಿಲ್ಲ ನನಗೆ ಡೀಟೇಲ್ಸ್ ಇದ್ರ ಸಕ್ಸಸ್ ಸ್ಟ್ರೀಮ್ ಅನ್ನುವಂಥದ್ದು. ಸೊ ಇದೇ ರೀತಿ ಬೇರೆ ಬೇರೆ ಸೈಟ್ಗಳು ನನಗೆ ಸಿಕ್ತು, ಇದೇ ರೀತಿ ಕ್ರಿಯೇಟ್ ಮಾಡಿರ್ತಕ್ಕಂಥ ಒಂದು ವೆಬ್ಸೈಟ್ಗಳು ಸಿಕ್ತು. ಸೊ ಅದ್ರ ಮೂಲಕ ಗೊತ್ತಾಯಿತು. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ Mr.Sandeep ಕನ್ನಡ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮಿಂಗ್ ಡೇಸಲ್ಲಿ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇನ್ಫಾರ್ಮೇಷನ್ ವಿಡಿಯೋ, ಇದು ಅರ್ನಿಂಗ್ ಅಪ್ಲಿಕೇಶನ್, ಜನ ಅರ್ನಿಂಗ್ ಅಪ್ಲಿಕೇಶನ್ ಆಗಿರ್ಬೋದು, ಆಮೇಲೆ ಲಾಗಿಂಗ್ ಆಗಿರ್ ಆಗಿರ್ಬೋದು. ಸೊ ಈ ಥರ ಎಲ್ಲ ವೀಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕು. ಯಾಕಂತ ಹೇಳಿದ್ರೆ ನನಗೆ ಯೂಟ್ಯೂಬ್ ಅನ್ನುವಂಥದ್ದು ನನಗೊಂದು ಹಾಬಿ ಆಗಿದೆ. ಸೊ ನಾನು ಅರ್ನಿಂಗೋಸ್ಕರ ಬರ್ತಾ ಇರಲಿಲ್ಲ ಇಲ್ಲಿ ಯೂಟ್ಯೂಬಲ್ಲಿ. ಸೊ ನನಗೆ ಒಂದು ಹಾಬಿ ಇದೆ. ನನ್ನ ಕಾಲೇಜ್ ಟೈಮಿಂದನೂ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ, ಬಟ್ ಕ್ವಿಟ್ ಮಾಡಿದೆ ನಾನು. ಅದು ಒಂದು ಸಿಕ್ಸ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಇತ್ತು. ಆಮೇಲೆ ಅದನ್ನ ಬಿಟ್ಬಿಟ್ಟೆ ನಾನು ಅದು. ಆನಂತರ ನನ್ನ ಕೆಲಸದ ಬಗ್ಗೆ ನಾನು ಫೋಕಸ್ ಮಾಡ್ಕೊಂಡು ಹೋದೆ, ನನ್ನ ಕಮಿಟ್ಮೆಂಟ್ ಇತ್ತು, ಸೊ ಅದ್ರ ಬಗ್ಗೆ ಫೋಕಸ್ ಮಾಡ್ಕೊಂಡು ಹೋದೆ. ಬಟ್ ಯೂಟ್ಯೂಬ್ ಮಾಡಬೇಕಂತ ನಾನು ಸ್ವಲ್ಪ ಸ್ವಲ್ಪ ಅಂತಲ್ಲ ಜಾಸ್ತಿನೇ ಇಂಟ್ರೆಸ್ಟ್ ಇತ್ತು. ಬ್ಲಾಗ್ ಮಾಡಬೇಕು, ಆಮೇಲೆ ಇನ್ಫಾರ್ಮೇಷನ್ ವೀಡಿಯೋಗಳನ್ನು ಜನರಿಗೆ ತಿಳಿಸ್ಬೇಕು ಅನ್ನುವಂಥದ್ದು ಒಂದು ಆ ಥರ ಇತ್ತು. ಸೊ ಅದೇ ನಾನು ಇವಾಗ ಏನು ಮಾತಾಡ್ತಾ ಇದ್ದೆ, ಸಕ್ಸಸ್ ಸ್ಟ್ರೀಮ್ ಬಗ್ಗೆ ಮಾತಾಡ್ತಾ ಇದ್ನಲ್ಲ. ಸಕ್ಸಸ್ ಸ್ಟ್ರೀಮ್ ವೆಬ್ಸೈಟ್ ಹೋಗ್ತಾ ಹೋಗ್ತಾ ಏನಾಯ್ತು ಅಂತ ಹೇಳಿದರೆ, ಕೆಲವರು ಒಂದು ಲಕ್ಷ ಎರಡು ಲಕ್ಷ ಎಲ್ಲ ಅರ್ನ್ ಮಾಡ್ಕೊಂಡಿದ್ದಾರೆ ಅದರಲ್ಲಿ. ನನಗೆ ಆಶ್ಚರ್ಯ ಆಯಿತು, ಓ ಇದರಲ್ಲಿ ಇಷ್ಟೊಂದು ಅರ್ನ್ ಮಾಡ್ಬೋದಾ, ಒಂದು ರೆಫರ್ ಮಾಡಿದರೆ ಐನೂರು ರೂಪಾಯಿ ಸಿಗುತ್ತೆ, ಹಾಗಾದರೆ ಒಂದು ಹತ್ತು ರೆಫರ್ ಮಾಡಿದರೆ ಸಾಕಲ್ವಾ ಅಂತ ನನಗೆ ಅನಿಸ್ಬಿಡ್ತು. ಆಮೇಲೆ ಹೋಗ್ತಾ ಹೋಗ್ತಾ ಏನಾಯಿತು, ಅದು ಫೇಕ್ ಅಂತ ಗೊತ್ತಾಯಿತು. ಹೇಗೆ ಅಂತ ಹೇಳಿದ್ರೆ, ಡಿಸೆಂಬರ್ ಡಿಸೆಂಬರ್ ಬಂತು, ಡಿಸೆಂಬರ್ ತಿಂಗಳು ಬಂತು. ಡಿಸೆಂಬರ್ ಒಂಬತ್ತಕ್ಕೆ ವಿಡ್ರಾ ಅಂತ ಅಲ್ಲಿ ಏನು ಮೆನ್ಷನ್ ಮಾಡಿ ಮಾಡಿಟ್ಟಿದ್ರು ವೆಬ್ಸೈಟಲ್ಲಿ. ಡಿಸೆಂಬರ್ ಹೋಗಲಿ, ಒಂದು ಡಿಸೆಂಬರ್ ನೈನ್ ತನಕ ವೆಯ್ಟ್ ಮಾಡಿದೆ. ಡಿಸೆಂಬರ್ ನೈನ್ ಮುಗೀತು, ಡಿಸೆಂಬರ್ ಟೆಂತ್ ಬಂತು. ಡಿಸೆಂಬರ್ ಟೆಂತಿಗೆ ಏನು ವಿಡ್ರಾ ಆಪ್ಷನ್ ವಿಡ್ರಾ ಕೊಡ್ತಾ ಇದ್ದೀನಿ, ವಿಡ್ರಾ ಆಗ್ತಾಯಿಲ್ಲ. ಯಾಕಂತ ಹೇಳಿದ್ರೆ ಪ್ಯಾಕೇಜನ್ನು ನಾವು ಬೈ ಮಾಡಬೇಕಂತೆ. ಸಾವಿರದ ತೊಂಬತ್ತೊಂಬತ್ತು ಇಷ್ಟು ಪ್ಯಾಕೇಜ್ ಇದೆ ಸ್ಟಾರ್ಟಿಂಗ್. ಸೊ ಅದನ್ನು ಬೈ ಮಾಡ್ಕೊಂಡು ನಾನಂತ ವಿಡ್ರಾ ಮಾಡ್ಕೋಬೇಕಂತೆ ನಾವು ಅರ್ನ್ ಮಾಡಿದ್ದನ್ನು. ಆಮೇಲೆ ಗೊತ್ತಾಯ್ತು ಇದು ಫೇಕ್ ಅಂತ. ನಾವೇನು ಬ ಬೈ ಮಾಡ್ತೀವಲ್ಲ ಪ್ಯಾಕೇಜ್, ಸೊ ಪ್ಯಾಕೇಜ್ ಬೈ ಮಾಡಿದ ಮೇಲೆ ನಮ್ಗದು ಏನೂ ಒಂದು ರೂಪಾಯಿ ಸಿಗಲ್ಲ ಅದರಲ್ಲಿ. ಅವರೇ ಅರ್ನ್ ಮಾಡ್ಕೊಂಡು ಆರಾಮಾಗಿ ಇದ್ಬಿಡ್ತಾರೆ. ನಮ್ಮದು ನಾ ಯಾರು ಪ್ಯಾಕೇಜ್ ಹಾಕ್ಕೊಂಡಿದ್ದಾರಲ್ಲ ಅವರ ಹಣ ಗೋವಿಂದ ಗೋವಿಂದ ಅಷ್ಟೇ. ಸೊ ಅದೇ ಇವಾಗ ಅದ್ರ ಬಗ್ಗೆನೇ ಒಂದಿಷ್ಟು ಮಾತಾಡೋಣ ಅಂತೇಳಿ ಇದು ವಿಡಿಯೋ ಮಾಡಿದ್ದು. ಅದೇ ನಿಮ್ಗೇನು ಅನಿಸ್ತು ಈ ಒಂದು ಒಪಿನಿಯನ್, ನನ್ನ ಒಂದು ಒಪಿನಿಯನ್ ಬಗ್ಗೆ, ಇದು ಈ ಒಂದು ಅರ್ನಿಂಗ್ ವೆಬ್ಸೈಟ್ ಇದೆಯಲ್ಲ ಇದ್ರ ಬಗ್ಗೆ ಏನು ಒಪಿನಿಯನ್ ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ. ನೆಕ್ಸ್ಟ್ ಒಂದು ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಅರ್ನಿಂಗ್ ಅಪ್ಲಿಕೇಶನ್ ಒಳ್ಳೆ ಜೆನ್ಯೂನ್ ಆಗಿರೋ ಅಪ್ಲಿಕೇಶನ್ಗಳು ಬರ್ತಾ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅನ್ನೋ ಒಂದು ಚಾನಲ್ನ. ಒಳ್ಳೊಳ್ಳೆ ಅಪ್ಲಿಕೇಶನ್ ಗುರು ನಿಮಗೆ. ಇವಾಗ ಅಪ್ಕಮಿಂಗ್ ಮಾಡ್ತಾಯಿದ್ದೀನಿ ವಿಡಿಯೋ ಎಲ್ಲ. ಅಂದರೆ ನಿಮಗೆ ಪಾಕೆಟ್ ಮನಿ ಆಗ್ಬೋದು, ಸ್ಟೂಡೆಂಟ್ಸಿಗೆ best, students, house wife, retired employees ಇವರಿಗೆಲ್ಲ ಒಂದು ಒಂದಿಷ್ಟು ಮಾಹಿತಿಗಳನ್ನು, ಇನ್ಫಾರ್ಮೇಷನ್ಗಳನ್ನು ತಿಳಿಸ್ತಾ ಇದ್ದೀನಿ ಇನ್ನು ಅಪ್ಕಮಿಂಗ್ ಡೇಸಲ್ಲಿ.
ಯಾವ ಕಾರಣಕ್ಕೂ ಫೇಕ್ ಅಪ್ಲಿಕೇಶನ್ ತಿಳಿಸ್ಕೊಡಲ್ಲ, ಅದು ನೆಸೆಸಿಟಿ ಇಲ್ಲ ನಮಗೆ. ನಿಮಗೆ ಯೂಸ್ಫುಲ್ ಆಗಿರ್ತಕ್ಕಂಥ ವೀಡಿಯೋಗಳನ್ನು ನಾನು ಮಾಡ್ತಾ ಮಾಡೋದು. ಅದಕ್ಕೆ ನಿಮ್ಮ ಸಪೋರ್ಟಲ್ಲಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮಿಸ್ಟರ್ ಸಂದೀಪ್ ಕನ್ನಡ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you.